ನಾನು ಇಲ್ಲಿ ಮಲಗಿದಾಗ ಗೆಜ್ಜೆ ಸೌಂಡು, ಏನಿದು ಗೆಜ್ಜೆ ಶಬ್ದ ಹಿಂಗೆ ಬರ್ತಾನೆ ಐತೆ ಬರ್ತಾನೆ ಐತೆ ಅಂತೇಳಿ ನಾನು ಅಮ್ಮವರು ಮುಂದಕ್ಕೆ ಹೋದರು. ನಾನು ಅವಾಗ ಬ್ಯಾಟ್ರಿ ನೋಡಿದಾಗ ಒಂದೊಂದು ಕಾಲು ಇಷ್ಟಿಷ್ಟು ಕಾದ್ರೆ ಸರ್ ಅದು ಬ್ಯಾಟ್ರಿಲಿ ನಮಗೆ ಭಯ ಬಂದ್ಬಿಡ್ತದು.
ಬ್ಯಾಟ್ರಿಯಲ್ಲಿ. ಓಕೆ ಓಕೆ. ಎಷ್ಟು ದೂರದಲ್ಲಿ ನಿಮಗೆ ಅವ್ರಿಗೆ?
ಅಲ್ಲ, ಒಂದು 50 ಅಡಿ ಇತ್ತು ಅಷ್ಟೇ.
ಹತ್ರನೇ.
ಅಷ್ಟೇ. ಅಮ್ಮವ್ರೆ ಬಂದರು ಹಿಂಗೆ, ಏನಿದು ಇಷ್ಟೊತ್ತರೊಳಗಡೆ ಒಂದೊಂದು ಗೆಜ್ಜೆ ಅಮ್ಮನವ್ರದ್ದು ಕಾಲಲ್ಲಿ ಸುಮಾರು ಇಷ್ಟಿಷ್ಟು ಅಗಲ ಅದ್ರ ಅಮ್ಮನವ್ರದ್ದು ಐತಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಕಾಟೇರಿಯಾಗಿ ಕಾಳಿ ರೂಪವಾಗಿ ನಮಗೆ ದರ್ಶನ ಕೊಟ್ಟಿದ್ದು ಅಮ್ಮವರು.
ಹ್ಞೂ. ಓಹೋ. Raghavendra ಅವರೇ, ನೀವು ಚಾಮುಂಡಿ ತಾಯಿದು ಒಂದು ವಿಗ್ರಹ ಮಾಡಿ ಅದನ್ನು ಈಗ ಜಲವಾಸ ಆಯಿತು, ಧಾನ್ಯವಾಸಕ್ಕೆ ಇಟ್ಟಿದ್ದೀರಾ.
ಹ್ಞೂ ಹ್ಞೂ ಧಾನ್ಯವಾಸ. ಹ್ಞೂ
ಸೊ ತುಂಬ ಚೆನ್ನಾಗಿ ನೀವು ಅದನ್ನು ಪದ್ಧತಿಗಳೇನಾವೆ ಅದನ್ನು ಕ್ಯಾರಿ ಮಾಡ್ತಾ ಇದ್ದೀರಾ.
ಹೌದೌದು.
ತಿಳಿಸಿ, ಇವಾಗ ಯಾವಾಗ ನೀವು ಪ್ರತಿಷ್ಠಾಪನೆ ದೇವಸ್ಥಾನ ಎಲ್ಲ ಸಂಪೂರ್ಣವಾಗಿ ಮುಗ್ದೈತೆ, ಸೊ ಇನ್ನೇನೆಲ್ಲ ಬ್ಯಾಲೆನ್ಸ್ ಕೆಲಸಗಳು ಇಟ್ಕೊಂಡಿದ್ದೀರಾ, ಮತ್ತು ಈ ತಾಯಿದು ಇನ್ನೇನೆಲ್ಲ ಐತೆ ತಿಳಿಸಿ.
ಹ್ಞೂ ಸರ್, ಈಗ ಮೊದಲಿಗೆ ತಾಯಿ ಆಶೀರ್ವಾದ, ತಾಯಿ ಅನುಗ್ರಹ.
ಹ್ಞೂ
ಯಾಕೆಂತಂದ್ರೆ ಈಗ ನಾವು ಫೆಬ್ರವರಿ ಒಳಗಡೆ ಇದು ಪ್ರತಿಷ್ಠೆ ಆಗಬೇಕು.
ಹ್ಞೂ
ಅಮ್ಮನವರ ಒಂದು ಅನುಕರಣೆಯಂತೆ, ಆ ತಾಯಿ ಆಶೀರ್ವಾದದಂತೆಯೇ.
ಹ್ಞೂ
ಯಾಕಂದರೆ ನಮ್ಮದು ಈಗ ನೆಕ್ಸ್ಟ್ ಈಗ ಈ ತಿಂಗಳಲ್ಲಿ ಆಗಬೇಕಾಗಿತ್ತು ಅದು ಪ್ರತಿಷ್ಠೆ.
ಹ್ಞೂ ಹ್ಞೂ ಹ್ಞೂ
ಅವರು ಅಮ್ಮವರು ಇನ್ನೂ ಸ್ವಲ್ಪ ಟೈಮ್ ಕೇಳಿದ್ರು.
ಹ್ಞೂ.
ಅಂದರೆ ಇಂಥ ದಿನ ಇಂಥ ಗಳಿಗೆ ಅಂತೇನು ಇರ್ತೈತಲ್ಲ, ಉತ್ತರಾಯಣ ಇದರಲ್ಲೇ ಆಗಬೇಕು, ನಮಗೆ ದಕ್ಷಿಣ ಇದರಲ್ಲಿ ಆಗಬಾರ್ದು ಅಂತೇಳಿದ್ದಕ್ಕೆ ನಾವೇನು ಮಾಡಿದ್ವಿ, ಸ್ವಲ್ಪ ಟೈಮ್ ತಗೊಂಡು ಇದು ಮಾಡ್ತಾಯಿದ್ದೀವಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಇಲ್ಲಿ ನೋಡಿ ಸರ್, ಇದೇನೈತಲ್ಲ ಅಮ್ಮನವ್ರದ್ದು, ಈ ಪ್ರತಿಯೊಂದು ಆಯುಧಗಳೂ ಎಲ್ಲ ನಾವೇ ಮಾಡಿದ್ದಲ್ಲ ಇದು.
ಹ್ಞೂ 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 ಹ್ಞೂ.
ಅಮ್ಮನವ್ರು ಹೇಳಿ ಹೇಳಿ ಮಾಡಿಸ್ಕೊಂಡಿರೋಂಥದ್ದು ಇದು. ಯಾಕಂತಂದರೆ ಇದು ನೋಡಿ, ಇದು ರುಂಡ ಏನೈತಲ್ಲ, ಹಾಂ ನೋಡಿ, ಇದು ಎಲ್ಲಿ ಬಂದಿಲ್ಲ ಇದು ಅಮ್ಮನವ್ರಿಗೆ.
ಹಾಂ ಹಾಂ, ಮಾಲೆ, ರುಂಡಮಾಲೆ. ಹೌದೌದು, ರುಂಡಮಾಲೆ ಆಲ್ಮೋಸ್ಟ್ ಎಲ್ಲೂ ಇಲ್ಲ.
ಸರ್ವೇ ಸಾಮಾನ್ಯಗೆ ನೀವು ಎಲ್ಲಿ ನೋಡಿರಿ, ಇದು ಬೇರೆ ಬೇರೆ ಎಲ್ಲ ಇರ್ಬೋದು.
ಹ್ಞೂ ಹ್ಞೂ
ಇದು ಏನಿದೆಲ್ಲ ಅಮ್ಮಂದು ನೋಡಿ, ಇದು ರುಂಡ ಏನು ಬಂದೈತಲ್ಲ ಇದು.
ಹ್ಞೂ ಹ್ಞೂ. ಹಾಂ ಹಾಂ.
ಯಾಕಂತಂದ್ರೆ ನಮಗೆ ನಾವು ಬೇರೆ ಏನೇನು ಮಾಡ್ಸೋಣ ಅಂತ ಪ್ಲ್ಯಾನ್ ಮಾಡಿದ್ದಿದ್ದು.
ಹ್ಞೂ ಹ್ಞೂ
ಅಮ್ಮ ಇಲ್ಲ, ನನಗಿದು ರುಂಡ ಬೇಕೇ ಬೇಕು ಅಂತೇಳಿ ಮಾಡಿಸಿರೋದು ಇದು. ಈ ರುಂಡ ಹಿಂದೆನೇ ಒಂದು ಸ್ಟೋರಿ ಐತೆ ಇದು.
ಹ್ಞೂ.
ಸುಮ್ಮನೆ ರುಂಡ ಅದು ಮಾಮೂಲಿ ನಮ್ಗೆ ಬೇಕು ಅಂತನೂ ಮಾಡಿಸ್ಕೊಂಡಿಲ್ಲ ನಾವು.
ಓಕೆ ಓಕೆ. ಹ್ಞೂ ಹ್ಞೂ
ಇದು ರುಂಡ ಬರಬೇಕು ಅಂತದ್ದು ಒಂದು ಹಿಸ್ಟ್ರಿನೇ ಐತೆ, ಕಥೆನೇ ಐತೆ ಇದ್ರದ್ದು.
ಹ್ಞೂ ಹ್ಞೂ ಹ್ಞೂ
ಈ ರೀತಿ ಮಾಡಿರೋದು ಅಮ್ಮನವ್ರದ್ದು ನೋಡಿ ಇಲ್ಲಿ. ಯಾಕಂತಂದ್ರೆ ಇವಾಗ ಅಮ್ಮನವ್ರದ್ದು ಆಯುಧಗಳು ಏನೇನು ಬರಬೇಕಲ್ಲ ನೋಡಿ, ಇಲ್ಲಿ ಶಂಕು ಐತೆ, ಇಲ್ಲಿ ಡಮುರ್ಗ ಐತೆ, ನಾಗಾಸ್ತ್ರಗಳು ಇದ್ದಾವೆ.
ಹ್ಞೂ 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 ಹ್ಞೂ.
ಇಲ್ಲೆಲ್ಲ ಸ್ವಲ್ಪ ಈಗ ಇದಾಗೈತೆ. ನೆಕ್ಸ್ಟ್ ವೀಡಿಯೋ ಇದರಲ್ಲಿ ನಾವು ನೋಡಿ, ಇದು ಚಕ್ರ ಐತೆ, ಇಲ್ಲಿ ತ್ರಿಶೂಲ ಐತೆ, ಇಲ್ಲಿ ಕತ್ತಿ ಐತೆ ಅಮ್ಮನವ್ರದ್ದು.
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಇದು ಅಭಯ ಹಸ್ತ, ಇದು ವರದ ಹಸ್ತ ಐತೆ. ಈ ಥರ ಅಮ್ಮನವ್ರದ್ದು ಹಿಂಗಿಂಗೆ ಬರ್ಬೇಕು ಇದೇ ಥರ ಅಂತಲೇ ಇದು ಇದಾಗಿರೋದು.
ಹ್ಞೂ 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 ಹ್ಞೂ.
ಅದು ನೆಕ್ಸ್ಟು ನಮ್ಮ ಪ್ರತಿಷ್ಠೆ ಆಗ್ತದಲ್ಲ, ಆವಾಗ ಅದು ಅಮ್ಮನವ್ರದ್ದು ಪೂರ್ತಿ ಒಂದು ವಿಗ್ರಹ ತೋರ್ಸೋಣ.
ಆವಾಗ ಸಂಪೂರ್ಣವಾಗಿ.
ಈಗ ಇಷ್ಟು ಸಾಕಿದು, ಯಾಕಂದ್ರೆ ಧಾನ್ಯವಾಸದಾಗಿದ್ದಾಗ ಅದೆಲ್ಲ ಇದು ಮಾಡಬಾರ್ದಲ್ಲ, ಅದರಿಂದ ಇವಾಗ ಹಿಂಗಾಗೈತೆ ಇದು.
ಹ್ಞೂ ಹ್ಞೂ. ತೆಗಿಬಾರ್ದು. ಹಾಂ. ಹ್ಞೂ ಹ್ಞೂ.
ಹಾಂ, ಇದು ಬನ್ನಿ ನೋಡಿದ್ರಲ್ಲ ವಿಗ್ರಹ, ಇದು ಧಾನ್ಯವಾಸಗಳಿಟ್ಟಿರೋದು.
ಓಕೆ. ಹ್ಞೂ
ನೆಕ್ಸ್ಟ್ ಅದು ಬನ್ನಿ ತೋರಿಸ್ತೀನಿ. ಇದು ಶ್ರೀ ಮಹಾಮಾತ ಪುರಾಣ ಪ್ರಸಿದ್ಧ rundamalini ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ಸನ್ನಿಧಿ ಅಂತೇಳಿ ಇಲ್ಲಿ ಬಂದಿರೋದಿದು.
ಹ್ಞೂ ಹ್ಞೂ ಹೌದು.
ಇಲ್ಲಿ ದೇವಸ್ಥಾನ ದೇವಾಲಯ ಅಂತೇಳಿ ಹಾಕ್ಬೋದಾಗಿತ್ತು ಇಲ್ಲಿ.
ಹ್ಞೂ
ಆ ಸನ್ನಿಧಿ ಅಂತೇಳಿ ಅಮ್ಮನವ್ರದ್ದು ಯಾವಾಗ ಇಲ್ಲಿ ವಾಸಸ್ಥಳ, ಯಾವಾಗ ಅಮ್ಮನವರು ಇದಿರೇ ಇಲ್ಲಿರೋ ಜಾಗಕ್ಕೇ ಸನ್ನಿಧಿ ಅಂತೇಳಿ ಇದು ಮಾಡ್ಬೇಕು ಅಂತೇಳಿ ಅಮ್ಮನವರು ಹಾಕ್ಸ್ಕೊಂಡಿರೋಂಥ ಜಾಗ ಇದು.
ಹ್ಞೂ ಹ್ಞೂ ಹ್ಞೂ
ಇದು ಪುರಾಣ ಪ್ರಸಿದ್ಧ ಅಂತಂದರೆ ಸರ್, ಇದು ಈ ಮೊದಲು ನಮ್ಮ ತಾತವರು ಏನು ಮಾಡ್ತಾ ಇದ್ರಲ್ಲ, ಅವರು ಮಾಡಬೇಕಾದ್ರೆ ಇಲ್ಲಿ ಬೆಂಕಿ ಕಾಟೇರಮ್ಮ ಅಂತ ನಡೀತಾ ಇತ್ತು.
ಹ್ಞೂ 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 ಹ್ಞೂ
ಇಲ್ಲಿ ಬೆಂಕಿ ಕಾಟೇರಮ್ಮ ಅಂತೇಳಿ ರೋಡು ಫುಲ್ಲು ಎಲ್ಲ ಕಿತ್ತೋಗಿತ್ತಿದ್ದು.
ಓಕೆ ಓಕೆ.
ಫುಲ್ಲು ಕಾರ್ಗಳೇನು ಬರೋಕ್ಕಾಗ್ತಾ ಇರಲಿಲ್ಲ. ಸುಮಾರು ಇದೆಲ್ಲ 15-20 ವರ್ಷದಿಂದ ಇವೆಲ್ಲನಿದು.
ಈ ರೋಡಲ್ಲ?
ಹಾಂ ಹೌದು, ಇಲ್ಲೆಲ್ಲ ದೇವ್ಗಳು ಓಡಾಡ್ತಾ ಇದ್ದು ಅಂತ ಹೇಳ್ತಾ ಇದ್ರು ಇಲ್ಲೆಲ್ಲನೂ.
ಓಕೆ. ಹಾಂ.
ಎಲ್ಲನೂ ಇಲ್ಲಿ ದೇವ್ರುಗಳು ಎರಡೂ ಇಲ್ಲಿ ಇದ್ದೇ ಆಗಿದ್ದಿದ್ದು. ಇಲ್ಲಿ ಸುಮಾರು ಇಲ್ಲಿ ಅಮ್ಮನವರು ಸಂಚಾರ ಇತ್ತು.
ಹ್ಞೂ
ಸಂಚಾರ ಇದ್ದಾಗ ಒಂದು ಸರಿ ಕಾಟೇರಮ್ಮನ್ನ ನಾನು ನೋಡಿದ್ದೀನಿ ಇಲ್ಲಿ.
ಹ್ಞೂ ಹೌದಾ?
ಹಾಂ, ನಾನು ಚಿಕ್ಕ ಹುಡುಗನು.
ಹಾಂ ಹಾಂ.
ಇಲ್ಲಿ ಏನಾಗ್ತೈತೆ ಅಂತಂದರೆ, ಇವಾಗ 12 ಗಂಟೆ ಒಳಗಡೆ ಇವೆಲ್ಲ ಸ್ವಲ್ಪ ಊರವ್ರ ಜಗಳಗಳು ಮಾಡ್ಕೊಂಡು ಇದು ಮಾಡ್ಕೊಂಡು ಹೋದಾಗ ಈ ಗೆಜ್ಜೆ ಸೌಂಡ್ ಬರ್ತಾಯಿತ್ತು.
ಹ್ಞೂ ಓಕೆ.
ಅದು ಏನು ಇರಿಲ್ಲ, ಸುಮ್ಮನೆ ಅದು ಒಂದು ಇದು ಹಾಕಿದ್ದಿದ್ದು ನಾವು ಹಳೆ ದೇವಸ್ಥಾನ ಅದು.
ಹ್ಞೂ ಹ್ಞೂ ಹ್ಞೂ
ಮಲಗಿದ್ದಾಗ ಗೆಜ್ಜೆ ಸೌಂಡ್ ನಾನು ಕೇಳ್ತಾನೆ ಇತ್ತು. ಇದು ಏನು ಇಷ್ಟೊತ್ತಿನಲ್ಲಿ ಯಾರೋ ಪಾಪ ಏನು.
ಎಲ್ಲಿ ಮಲಗಿದ್ರಿ ನೀವು?
ಹಾಂ, ಅಲ್ಲೇ ಅದು ದೇವಸ್ಥಾನ ಐತಲ್ಲ, ಅದೇನು ಹಾಂ, ಹಳೆ ದೇವಸ್ಥಾನ ಮುಂದೆಗಡೆನೆ.
ಇವಾಗ ಹಳೆ ದೇವಸ್ಥಾನ ಅದರಲ್ಲಿ. ಹಾಂ.
ಇದೆಲ್ಲ ನಾವು ತೋಟ ಮಾಡ್ತಾ ಇದ್ದಿದ್ದು.
Okay okay.
ಇದೆಲ್ಲ ಏನು ದೇವಸ್ಥಾನ ಏನು ಇರಿಲ್ಲ, ಇದು ತೋಟ ಮಾಡ್ತಾಯಿದ್ರೆ ಅಲ್ಲಿ ಮುಂದೆಗಡೆ ಇದೊಂದು ಕಾಲುವೆ ಬರ್ತಾ ಇತ್ತಿದ್ದು.
ಹ್ಞೂ ಹ್ಞೂ ಹ್ಞೂ
ಅದ್ರ ಪಕ್ಕದಲ್ಲೇ ನಾವು ಮಲಗಿದ್ದಿದ್ದು.
ಹ್ಞೂ ಹ್ಞೂ
ಒಬ್ಬನೇ ಮಲಗಿದ್ದು. 12 ಗಂಟೆ ಟೈಮ್ ಅದು, ರಾತ್ರಿ.
ಓಕೆ, ರಾತ್ರಿ.
ಆವಾಗ ನಮಗೆ ವಾಚ್ ಏನಿರಲ್ಲ. ನಮ್ಮ ತಂದೆಯವರು ಒಂದು ಬ್ಯಾಟ್ರಿ ತಂದು ಕೊಟ್ಟಿದ್ದರು.
ಹ್ಞೂ
ಯಾವುದಂತಂದರೆ ಒಂದು ಇದ್ರದ್ದು ಜಪಾನ್ದು ಬ್ಯಾಟ್ರಿ.
ಹ್ಞೂ
ಅದರಲ್ಲೇ ವಾಚು FM, ಅವಾಗ ರೇಡಿಯೋ FM ಅಂತ ಬಂದಿತ್ತಲ್ಲ ಫಸ್ಟು, ಆ ಟೈಮಲ್ಲಿ ಅದೊಂದು ಹತ್ತತ್ರ 1 ಕಿಲೋಮೀಟ್ರ್ವರೆಗೂ ಹೋಗೋದು ಅದು ಶಿಕಾರಿ ಬ್ಯಾಟ್ರಿ ಅಂತೇಳಿ ಅದು.
ಹ್ಞೂ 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 ಓಕೆ ಓಕೆ. ಹಾಂ.
ನಾನು ಇಲ್ಲಿ ಮಲಗಿದ್ದಾಗ ಗೆಜ್ಜೆ ಸೌಂಡು, ಏನಿದು ಗೆಜ್ಜೆ ಶಬ್ದ ಹಿಂಗೆ ಬರ್ತಾನೆ ಐತೆ ಬರ್ತಾನೆ ಐತೆ ಅಂತೇಳಿ ನಾನು ಅಮ್ಮವರು ಮುಂದಕ್ಕೆ ಹೋದರು.
ಹ್ಞೂ
ನಾನು ಅವಾಗ ಬ್ಯಾಟ್ರಿ ನೋಡಿದಾಗ ಒಂದೊಂದು ಕಾಲು ಇಷ್ಟಿಷ್ಟು ಕಾದ್ರೆ ಸರ್ ಅದು ಬ್ಯಾಟ್ರಿಲಿ ನಮಗೆ ಭಯ ಬಂದ್ಬಿಡ್ತದು.
ಬ್ಯಾಟ್ರಿಯಲ್ಲಿ? ಓಕೆ ಓಕೆ. ಎಷ್ಟು ದೂರದಲ್ಲಿ ನಿಮಗೆ ಅವ್ರಿಗೆ?
ಅಲ್ಲ, ಒಂದು 50 ಅಡಿ ಇತ್ತು ಅಷ್ಟೇ ಅಷ್ಟೇ.
ಹತ್ರನೇ.
ಅಮ್ಮವರೇ ಬಂದರು ಹಿಂಗೆ, ಏನಿದು ಇಷ್ಟೊತ್ತರೊಳಗಡೆ ಯಾರೋ ಹೆಣ್ಮಕ್ಳು, ಇಲ್ಲಿ ಬಾವಿ ಐತೆ, ಆ ಬಾವಿ ಒಳಗಡೆ ನೀರುಗಳು, ಅವಾಗೆಲ್ಲ ಬಾವಿ ಒಳಗಡೆ ನೀರಿದ್ದಿದ್ದು.
ಹ್ಞೂ
ಈ ಬಾವಿ ಒಳಗಡೆ ಏನೇನು ಬಿದ್ದಿದ್ದೇನೇನು ಯಾರನ್ನ ಹೋಗ್ಬಿಡ್ತಾರ ಏನ, ಪಾಪ ಹೆಣ್ಮಗು ಹೋಗ್ಬಿಡ್ತದೆ ಅಂತೇಳಿ ನಾನು ಬ್ಯಾಟ್ರಿ ಹಾಕಿ ನೋಡಿದ್ದು.
ಹ್ಞೂ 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 ಹ್ಞೂ
ಒಂದೊಂದು ಗೆಜ್ಜೆ ಅಮ್ಮನವ್ರದ್ದು ಕಾಲಲ್ಲಿ ಸುಮಾರು ಇಷ್ಟಿಷ್ಟಾಗಲ ಅದ್ರ ಅಮ್ಮನವ್ರದ್ದು ಐತಿ.
ಹ್ಞೂ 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 ಹ್ಞೂ
ಆ ಒಂದೊಂದು ಕಾಲು ಇಷ್ಟಿಷ್ಟು ಗಾತ್ರ ಕಾಣಿಸ್ತು ನಮಗೆ. ಅಂದರೆ ನಾವು ಪೂರ್ತಿ ದೇಹ ನೋಡಿಲ್ಲ, ಬ್ಯಾಟ್ರಿ ಹಿಂಗೆ ಹಾಕ್ತವಲ್ಲ ರೋಡ್ಗೆ, ಸುಮ್ಮನೆ ಅದು ನೋಡ್ತಾನೆ ಭಯ ಎತ್ಕೊಂಬಿಡ್ತು ನಮಗೆ.
ಓಕೆ ಓಕೆ. ಹ್ಞೂ ಹ್ಞೂ ಓಕೆ. ಹ್ಞೂ
ಆಮೇಲೆ ನಾವು ಒಳಗಡೆ ಹೋದ್ವಿ. ಆ ಥರ ಅದಾದ ಮೇಲೆ ಇದೇನಿದು ಹಿಂಗೆ ಹೋಗ್ತೈತೆ ಅಮ್ಮ, ಹಿಂಗೆ ಬರ್ತೈತೆ ಅಂತೇಳಿ ಆಮೇಲೆ ಒಂದು ಸರಿ ನಮ್ಮ ತಾತನವ್ರಿಗೆ ನಾವು ಕರೆದ್ವಿ, ಇದು ಹಿಂಗೆ ಹಂಗೆ ಹೋಗ್ತೈತೆ ತಾತ ಅಂದಿಲ್ಲ, ಇಲ್ಲಿ ಒಂದು ಅಗ್ನಿ ಕಾಟೇರಿ ಅಮ್ಮ ಐತೆ, ಮುಂದೆ ಅದು ಅದೇನೇ ನಿನಗೆ ಒಂದು ವರ ಆತೈತೆ ಅಂತ ಹೇಳಿದ್ರು ನನಗೆ.
ಹ್ಞೂ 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 ಓಕೆ. ಹಾಂ ಹಾಂ.
ನಮ್ಮ ತಾತವರು.
ಹ್ಞೂ
ಹೆಂಗೆ ಏನು ಅಂತ ಹೇಳಿದೆ ನಾನು.
ಹ್ಞೂ
ನೀನು ಅದ್ರ ಬಗ್ಗೆ ನೀನೇನು ಇವಾಗ ತಿಳ್ಕೊಂಬೇಡ, ಕಾಲ ಬಂದಾಗ ಅದು 100% ನಿನಗೆ ಅದು ದರ್ಶನ ಆಗ್ತೈತೆ ಅಂತೇಳಿ ಹೇಳಿದ್ರು ನಮ್ಮ ತಾತವರು.
ಹ್ಞೂ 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 ಹ್ಞೂ
ಸರಿ ಬಿಡು, ಈಗ ಪ್ರಶ್ನೆ ನಾವು ಮಾಡೋದು ಬೇಡ, ಇರಲಿ ತಾಯಿ ಅನುಗ್ರಹ ಒಂದು ಆಗಲಿ ಅಂತೇಳ್ಬಿಟ್ಟು ನಾವೇನು ಮಾಡಿದ್ವಿ, ಸರಿ ಹಂಗೆ ನಾವು ಏನು ಪೂಜೆ ಇತ್ತು, ಏನು ಮಾಡ್ಕೊಂಡು ಹೋಗ್ಬೇಕಾಗಿತ್ತು ಮಾಡ್ಕೊಂಡು ಹೋಗ್ತಾ ಇದ್ವಿ.
ಹ್ಞೂ ಹ್ಞೂ ಹ್ಞೂ
ಆವಾಗ ನಮ್ಮ ತಾತನವ್ರಿಗೆ ಏನು ಹೇಳಿದ್ರು ಅಂತಂದರೆ, ಇಲ್ಲಿ 5 ದೇವತೆಗಳು ಇಲ್ಲಿ ವಾಸ ಐತೆ.
ಹ್ಞೂ ಹ್ಞೂ
ಒಂದು ಕ್ಷೇತ್ರಪಾಲಕನ ಆಂಜನೇಯನೈತೆ, ಒಂದು ಕಾಳಿ ಐತೆ, ಒಂದು ಕಾಟೇರಮ್ಮನೈತೆ, ಒಂದು ಚಾಮುಂಡಿ ಐತೆ, ಇನ್ನೊಂದು ಬಂದು ಇಲ್ಲಿ ಮುನಿ ಸಂಚಾರ, ಮುನಿಯಪ್ಪಂದು ಒಂದು ಸಂಚಾರ ಐತೆ.
ಹ್ಞೂ ಹ್ಞೂ ಹ್ಞೂ. ಓಕೆ. ಹ್ಞೂ ಹ್ಞೂ
ಇದು ಟೋಟ್ಲ್ ಇಲ್ಲಿ 5 ದೇವತೆಗಳು ಒಂದು ಜಾಗ, ಇಲ್ಲಿ ಕೂತು ಹೋಗೋಂಥ ಜಾಗ.
ಹ್ಞೂ
ಮುಂದೆ ಇದು ತುಂಬ ದೊಡ್ಡ ಬೆಳವಣಿಗೆಯಾಗಿ ಬೆಳೀತೈತೆ. ಇದನ್ನ ನಡ್ಸ್ಕೊಂಡು ಹೋಗ್ಬೇಕು.
ಹ್ಞೂ
ಇದನ್ನ ನಡ್ಸ್ಕೊಂಡು ಹೋಗೋಕೆ ಒಂದು ಸಾರಥಿ ಬೇಕಲ್ಲ.
ಹ್ಞೂ.
ಆ ಟೈಮ್ಗೆ ನಾವು ಅವನು ಬರ್ತಾನೆ ಅಂತ ಹೇಳಿದ್ರಂತೆ ನಮ್ಮ ತಾತನಿಗೆ.
ಓಕೆ ಓಕೆ. ಹಾಂ.
ನೋಡಿ, ನಮ್ಗೆ ಆ ಕಾಲದಲ್ಲಿ ನಮ್ಮ ತಾತನಿಗೆ ಹೇಳಿದ್ರಂತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಲಾಸ್ಟಿಗೆ ಏನು ಮಾಡೋದು ಅಂತೇಳಿ ಆಮೇಲೆ ಏನಾಯಿತು, ಅಮ್ಮವರು ಇಲ್ಲಿ ಕಾಟೇರಿಯಾಗಿ ಕಾಳಿ ರೂಪವಾಗಿ ನಮಗೆ ದರ್ಶನ ಕೊಟ್ಟಿದ್ದು ಅಮ್ಮವರು.
ಹ್ಞೂ ಹ್ಞೂ. ಓಹೋ. ಹ್ಞೂ ಹ್ಞೂ
ಕಾಳಿ ರೂಪವಾಗಿ ದರ್ಶನ ಕೊಟ್ಟು ಆವಾಗ ಚಾಮುಂಡಿ ರೂಪವಾಗಿ ಇಲ್ಲಿ ನಿಂತಿರೋದು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಇಲ್ಲಿ ಕಾಟೇರಿನೂ ಮತ್ತು ಕಾಳಿಯಾಗಿ ಆ ದರ್ಶನ ಯಾವಾಗ ನನಗೆ ಕನ್ಸಲ್ಲಿ ಕೊಟ್ರಲ್ಲ, ಅದಕ್ಕೆ ಕಾಳಿ ಕಾಟೇರಿ ರೂಪವಾಗಿ ಆ ರುಂಡಮಾಲಿ ಬೇಕೇ ಬೇಕು ಅಂತೇಳಿ ಆ ರುಂಡಮಾಲಿನ ಹಾಕ್ಸ್ಕೊಂಡಿರೋದು.
ಹ್ಞೂ. ಒಂದೇ ವಿಗ್ರಹದಲ್ಲಿ ಎಲ್ಲ ಇದ್ದಾರೆ ಅಂತ ಆಯ್ತು ಮತ್ತೆ.
ಎಲ್ಲ ಇದ್ದಾರೆ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಮಗೆ ಏನಾಯಿತು, ರುಂಡಮಾಲಿ ಅಂತೇಳಿ rundamalini ಅಂತೇಳಿ ಅಮ್ಮನವ್ರು ಹೇಳ್ತಾಯಿದ್ರು, ನನಗೆ ಅದು ಬೇಕೇ ಬೇಕು ನನಗೆ ಅಂತೇಳಿ.
ಹ್ಞೂ
ನೋಡಿರಿ, ನಾವು ಆ ವಿಗ್ರಹನ ಕನ್ಯಾಕುಮಾರಿಯಲ್ಲಿ ಕೊಟ್ಟಿದ್ವಿ ಮೊದಲು, ಅಲ್ಲಿ ಕ್ಯಾನ್ಸಲ್ ಆಯಿತು.
ಹ್ಞೂ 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 ಹ್ಞೂ. ಆ ವಿಗ್ರಹ ಈಗೇನೈತೆ ಅದನ್ನು ಮಾಡ್ತಾ ಇರೋದು.
ಅದನ್ನು ಮಾಡಿದ್ದದು ಕ್ಯಾನ್ಸಲ್ ಆಯಿತು.
ಹ್ಞೂ ಹ್ಞೂ
ಅದನ್ನು ದುಡ್ಡು ಕೊಟ್ಟು ಎಲ್ಲ ಆಗಿ ತಯಾರಾಗಿ ಮತ್ತೆ ಅದು ಯಾಕೋ ಆಗಿಲ್ಲ ಅದು.
ಹ್ಞೂ.
ಮತ್ತು ಈ ಕಡೆ ಗುಡಿಬಂಡೆ ಒಳಗಡೆ ಕೊಟ್ಟಿದ್ವಿ, ಅದು ಹೋಯಿತು.
ಓಕೆ.
ಮತ್ತು ನನಗೆ ಇವಾಗ ನಮಗೆ ಇದೆಲ್ಲ ಸುತ್ತಿ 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 ಸಾಕಾಯ್ತಲ್ಲ, ಮತ್ತು ಯಾವ ರೀತಿ ಮಾಡ್ಕೊಬೇಕಮ್ಮ, ಏನು ನಮಗಿದೇನು ಅದು ಒಂದು ಅರ್ಥನೇ ಆಗ್ತಾಯಿಲ್ಲ ಅಂತಂದಾಗ ಆಮೇಲೆ ನಮ್ಮನ್ನ ದಾರಿ ಒಳಗಡೆ ಕರ್ಕೊಂಡೋಗಿ ಶಿವಾರಪಟ್ಟಣದಲ್ಲಿ ಅವರಾಗ ಅವ್ರು ಕರಿಬೇಕು.
ಹ್ಞೂ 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 ಹ್ಞೂ. ಓಕೆ. ಹ್ಞೂ
ಅವರಾಗ ಅವರು ಕರೆದು ನನಗೆ ಇದೇ ಥರನೇ ನಾನು ಮಾಡಿಕೊಡ್ತೀನಿ, ನೀವು ಈ ಥರ ಎಕ್ಸ್ಪ್ಲೇನ್ ಮಾಡು, ಅವರು ನಿನಗೆ ಸಿಗ್ತಾರೆ, ಅವರು ಅದೇ ಥರನೇ ಆಗ್ತೈತೆ ಅಂತೇಳಿ ಅಮ್ಮ ಹೇಳ್ದಾದ್ಮೇಲೆ ನಾವು ಹೋಗಿ ಆಮೇಲೆ ಅವರು ನೀವು ಹೋದ್ರಲ್ಲ, ಅವರೇ ಕರೆದು ಅವರೇ ಇದು ಮಾಡಿ, ಇಲ್ಲ ಅಣ್ಣ ನಿಂಗೆ ಹಿಂಗೆ ಬೇಕು ಹಿಂಗೆ ಹಿಂಗೆ ಬೇಕು ಅಂದಾಗ 100% ಮಾಡ್ತೀವಿ ಅಂತೇಳಿ ಅಮ್ಮ ಅದೇ ಥರನೇ ಇಲ್ಲಿ ಮಾಡಿಸ್ಕೊಂಡು ಅದಾದಮೇಲೆ ಇದಾಗಿದ್ದು.
ಹ್ಞೂ ಹ್ಞೂ ಹ್ಞೂ. ಹೌದು ಹೌದು ಹೌದು. ಹ್ಞೂ ಹ್ಞೂ. ಓಕೆ ಓಕೆ.
ಆಮೇಲೆ rundamalini ನನಗೆ ಬೇಕೇ ಬೇಕು ಅಂತ ಹೇಳಿದ್ರಲ್ಲ, ಈಗ ನಾನು ರುಂಡಮಾಲಿನಿ ಮಾಡಿಸೋದ, ಮತ್ತು ಈಗ ಚಾಮುಂಡಿ ಬೇರೆ ಮತ್ತು ರುಂಡ ಬೇರೆ ಧರಿಸ್ತೈತೆ,
ಹ್ಞೂ ಹ್ಞೂ ಹ್ಞೂ. ಇದುವರೆಗೂ ಎಲ್ಲೂ ಚಾಮುಂಡೇಶ್ವರಿ ರುಂಡ ಹಾಕಿಲ್ಲ.
ಎಲ್ಲಿ ಹಾಕ್ಲೇ ಇಲ್ಲ.
ಹ್ಞೂ
ಅದು ಹೆಂಗೆ ಅಂದ್ಬಿಟ್ಟು ನಾವು ಆಲೋಚನೆ ಮಾಡಿದಾಗ ನನಗೆ ಒಂದು ಚೌಡಿದು ಪ್ರಯೋಗಕ್ಕೆ ಬಂದಿತ್ತದು ಕೆಲಸ.
ಹ್ಞೂ. ಕೆಲಸ.
ಅದು ಆ ಒಂದು ಅದು ಚೌಡಿ ಹೆಂಗೆ ಅಂತಂದರೆ ಸರ್, ಅದು ಅಂತಿಂಥ ಚೌಡಿ ಅಲ್ಲ, ಅದು ಮಲೆನಾಡು ಚೌಡಿ.
ಹ್ಞೂ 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 ಹ್ಞೂ
ಅದ್ರ ಪವರ್ ಹೆಂಗೆ ಅಂತಂದರೆ ಈಗ 11 ದೇವಸ್ಥಾನಗಳನ್ನ ಹಾಳು ಮಾಡಿರೋದು.
ಓಹೋ, ದೊಡ್ಡ ದೊಡ್ಡ ದೇವಸ್ಥಾನ, ಓಕೆ.
ದೊಡ್ಡ ದೊಡ್ಡ ದೇವಸ್ಥಾನಗಳನ್ನ ಹಾಳು ಮಾಡಿ ಒಂದು ಮ್ಯಾಕ್ಸಿಮಮ್ ಒಂದು 10 ಜನ ಏನೋ ಬಲಿ ತಗೊಂಡಿರೋದು. ಅದ್ರ ಪವರ್ ಹೆಂಗೆ ಅಂತಂದರೆ ಸರ್, ಇದು ಈಗ ಯಾರಾಗನ ಒಂದು ದೈವ ಆಹ್ವಾನ ಆಗೈತೆ, ಬಂದವ್ರಿಗೆಲ್ಲ ಅದು ಹೇಳ್ತೈತೆ ಅಂದರೆ, ಇದು ಹೋಯ್ತೆ ಅಂದರೆ ಆ ದೈವನೇ ಇರಲ್ಲ, ಹೊಡೆತೈತಿ.
ಓಹೋ, ಓಕೆ. ಹ್ಞೂ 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 ಓಕೆ ಓಕೆ.
ಅಷ್ಟು ಪವರ್ ಅದು. ಅಂಥ ಶಕ್ತಿನ ಅಮ್ಮನ ಇಲ್ಲಿ ತುಳ್ಕೊಂಡಿದ್ದಿಲ್ಲಿ.
ಹ್ಞೂ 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 ಹ್ಞೂ
ಇಲ್ಲಿ ತುಳಿದು ಇಲ್ಲಿನಿಂದ ಬಿಡುಗಡೆ ಆಗಿದ್ದು. ಅದು ಲಾಸ್ಟ್ನಾಗ ಏನು ಹೇಳ್ತಂತಂದರೆ, ನನ್ನ rundamalini ತುಳಿದಿರೋದಿಲ್ಲಿ.
ಹ್ಞೂ ಹ್ಞೂ
ತುಳ್ದಾಕ್ತಾ ಹ್ಞೂ
ಇಟ್ಕೊಂಬಿಟ್ಲು ಇಟ್ಕೊಂಬಿಟ್ಲು.
ಹ್ಞೂ
ಎಲ್ಲೋ ನಾನು ನನ್ನ ನಿಜ ರೂಪ ತೋರಿಸಿರ್ಲಿಲ್ಲ.
ಹ್ಞೂ ಹ್ಞೂ ಇಲ್ಲೇನಾ ಬಂದಿದ್ದು ಈಚ್ಕ?
ಇಟ್ಕೊಂಡ್ಲು ಇಟ್ಕೊಂಡ್ಲು.
ಹ್ಞೂ
ನನಗೆ
ಹ್ಞೂ
ಸರಿಯಾಗಿ ಕೊಡ್ಲಿಲ್ಲ ಇವಳು.
ಹ್ಞೂ
ದಾರಿ ಮಾರ್ಗ ಒಪ್ಕೊಂಡಂಗೆ
ಹ್ಞೂ
ಇವಳು ಬಿಡಲ್ಲ, ನನಗೆ ಗೊತ್ತು.
ಹ್ಞೂ ಹ್ಞೂ ಹ್ಞೂ
ಆದರೆ ನಾನು ಕೋರ್ಕೆ ಈಡೇರಿಸಿದ್ರೆ ನಾನು ಬರುವಾಗ ಒಂದು ತಾಂಡೆ ಬಂದಿದ್ದೀನಿ, ತಿಳಿತಾ?
ಹ್ಞೂ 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 ಹ್ಞೂ
ಸಿಗಲ್ಲ ಅಂತ ನನಗೆ ಗೊತ್ತಿತ್ತಿಲ್ಲಿ.
ಹ್ಞೂ
ಬರ್ಬೇಕಾದ್ರೆ ಒಂದು ತಾಂಡೆ ಬಂದೆ.
ಹ್ಞೂ ಅಲ್ಲಿ ಹೇಳಿದ್ದದು.
ಅಲ್ಲಿ ಹೇಳ್ತು, ಆವಾಗ ಇಲ್ಲಿ rundamalini ಇದೆ ಅನ್ನೋದು ನಿಮಗೆ ಕನ್ಫರ್ಮ್ ಆಯಿತು.
ಅಮ್ಮ ಹೇಳಿರೋದಕ್ಕೆ ಸತ್ಯವಾಗಿ ನಾವು ಅದನ್ನು ಪರ್ಫೆಕ್ಟ್ ಐತೆ ಅಂತೇಳಿ ಮತ್ತೆ ನಾನು ಅದನ್ನು ನಂಬಿದ್ದೆ ಅವಾಗ.
ಹ್ಞೂ ಹ್ಞೂ ಓಕೆ ಓಕೆ.
ನೋಡ್ರಿ, ಅಂಥ ಚೌಡಿನ ಪ್ರಯೋಗನ ಮಾಡಿರೋಂಥ ಚೌಡಿನ ಅಣಗಿಸಿ ಅದ್ರ ಕ್ಲಿಯರ್ ಆಯ್ತದು.
ಹ್ಞೂ ಹ್ಞೂ ಹ್ಞೂ
ಆವಾಗ ನಾನು rundamalini ಅಮ್ಮ ಪರ್ಫೆಕ್ಟ್ ಐತೆ ಹೇಳಿರೋದು ಅಂತೇಳಿ ಆವಾಗ rundamalini ಅದು ಹಾಕಿ ಮತ್ತು ಇದೇ ಥರನೇ ತಯಾರು ಆಗಬೇಕು ಅಂತೇಳಿ ಅವ್ರಿಗೆ ಹೇಳಿದ್ದಾದಮೇಲೆ ಮತ್ತು ಅದು ತಯಾರಾಗಿದ್ದು ವಿಗ್ರಹ ನೋಡಿ ಅದು.
ಹ್ಞೂ ಹ್ಞೂ ಓಕೆ ಓಕೆ.
ಇದ್ರದ್ದು ಇತಿಹಾಸ ಇದು.
ಸೊ <laughs>
ಇಲ್ಲಿ ಕೆಲವು ವಿಚಾರಗಳು ಹೆಂಗೆ ಅಂತಂದರೆ ಸರ್, ಇಲ್ಲಿ ಕೆಲವರೆಲ್ಲ ಬರ್ತಾ ಇರ್ತಾರಲ್ಲ, ಅವ್ರು ನೋಡ್ತಾನೆ ಹೇಳ್ಬಿಡ್ತೀವಿ ನಾವು, ನಿಮ್ದು ಇಂಥ ಸಮಸ್ಯೆ ಹಿಂಗಿಂಗೈತೆ ಹಿಂಗಿಂಗಾಗೈತೆ ಅಂತೇಳಿ.
ಹ್ಞೂ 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 ಹ್ಞೂ
ಕೆಲವು ಫೋನ್ ಮಾಡ್ತಾ ಇರ್ತಾರೆ ನಮಗೆ, ಸರ್ ಹಿಂಗಿಂಗೆ ಅಂತ ಅವ್ರು ಆಮೇಲೆ ಇಲ್ಲಿ ಕೆಲವು ವಿಚಾರ ಅಮ್ಮ ಹೆಂಗೆ ತಿಳಿಸ್ತೈತೆ ಅಂತಂದರೆ, ಅವ್ರ ಫೋನ್ ವಾಯ್ಸಲ್ಲಿ ಆಗಲಿ, ಅವ್ರ ಮುಖದಲ್ಲಿ ಇದಾಗಲಿ, ಅವ್ರ ವಾಯ್ಸಲ್ಲೇ ಕಂಡುಹಿಡ್ದು ಬಿಡೋದು ಸಮಸ್ಯೆ ಹೆಂಗಿರ್ತೈತೆ ಅಂತೇಳಿ.
ಹ್ಞೂ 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 ಯಾವ ಥರ ಹ್ಞೂ
ಅವ್ರು ಫೋನ್ ಮಾಡ್ತಾ ಇರ್ತಾರಲ್ಲ, ಆ ವಾಯ್ಸಲ್ಲೇ ನಮ್ಗೆ ಗೊತ್ತಾಗ್ಬಿಡ್ತದೆ ಇಲ್ಲಿ ನಿಮ್ಗೆ ಇಂತಿಂಥ ಸಮಸ್ಯೆ ಐತೆ, ಹಿಂಗಿಂಗೆ ಐತೆ, ಇದೇ ಥರನೇ ಕಷ್ಟದಲ್ಲಿದ್ದೀರ ಅಂತಲೇ ನಾವು ಹೇಳ್ಬಿಡ್ತೀವಿ ಒಂದೊಂದು ಟೈಮು.
ಹ್ಞೂ ಹ್ಞೂ ಹ್ಞೂ
ಇದು ಅಮ್ಮಂದು ಪವರ್ ಇಲ್ಲಿ.
ಓಕೆ ಓಕೆ.
ಆ ಪವರ್ ಇದಾದ ಮೇಲೇ ಆ ತಾಯಿ ಆಶೀರ್ವಾದ, ಆ ತಾಯಿ ಅನುಗ್ರಹದಿಂದ ಆ ತಾಯಿ ಯಾವ ರೀತಿ ಆಗಬೇಕು ವಿಗ್ರಹ ಅನ್ನೋದು ಒಂದು ವಿಡಿಯೋದಲ್ಲಿ ನಾವು ಎಲ್ಲ ಮಾಡಿದ್ದೀವಿ.
ಹ್ಞೂ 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 ಹ್ಞೂ
ಅದು ಯಾವ ರೀತಿ ತಯಾರಾಯಿತು ಮತ್ತು ಮಾಡ್ದವನಿಗೆ ಹೆಂಗೆ ಹೆಂಗೆ ಕನಸು ಬಂದೆಲ್ಲ ಹೇಳಿತ್ತು, ಅದು ನಮ್ಮ ವೀಕ್ಷಕರಿಗೆ ತೋರಿಸ್ರಿ.
ಹ್ಞೂ
ಅದು ಇಲ್ಲಿ ಹಿಂಗಿಂಗೆ ಆಗ್ಬೇಕು, ಇದೇ ಥರನೇ ಆಗ್ಬೇಕು, ಹಿಂಗೆ ಆಗಬೇಕು, ನನಗೆ ಇದೇ ಬೇಕು ಅಂತೇಳಿ ಅಮ್ಮ ಹೇಳ್ಸ್ಕೊಂಡು ಮಾಡಿಸ್ಕೊಂಡು ಆ ಇದು ಪ್ರತಿಯೊಂದು ಅಕ್ಷರ ಅಕ್ಷರನೂ ಆ ತಾಯಿ ಆಧಾರದ ಮೇಲೇ ಹಾಕಿರೋದು ಇದು.
ಓಕೆ ಓಕೆ. ಹ್ಞೂ ಈಗ ಮಂತ್ರನೂ ಹಾಕಿದ್ದೀರಾ ನೀವೀಗ?
ಹಾಂ, ಮಂತ್ರ ಹಾಕಿದ್ದೀವಿ ಇದು.
ಸೊ ಇಲ್ಲಿ ಓಕೆ, ನಿಮ್ಮದು ಒಂದು ಫೋಟೋ ಮೇಲೆ
ಹೌದಾ, ತಾಯಿ ನೋಡಿ ಅಲ್ಲಿ ಐತಿ.
ಭದ್ರಕಾಳಮ್ಮ.
ಹಾಂ, ಹೌದೌದು.
ಸೊ ಇವಾಗ ಇಲ್ಲಿ ಅಮ್ಮಂದು ಚಾಮುಂಡೇಶ್ವರಿ ತಾಯಿ, ಮೇಲೆ ಗಣೇಶ, ಸೊ ಶ್ರೀ ಮಹಾಮಾತಾ ಪುರಾಣ ಪ್ರಸಿದ್ಧ rundamalini. ಸೊ ಇಲ್ಲಿ ಓಂ ಐಂ ಹ್ರೀಂ ಕ್ಲೀಂ ಚಾಮುಂಡಾಯೇ ವಿಚ್ಚೈ ನಮಃ, ಇದು ಮೂಲ ಮಂತ್ರನ.
ಕ್ಲೀಂ ಚಾಮುಂಡಾಯ್ ವಿಚ್ಚೈ ನಮಃ ಅಂದರೆ ಮೂಲ ಮಂತ್ರ ಅಮ್ಮನವ್ರದ್ದು.
ಹಾಂ ಹಾಂ, ಮೇಲೆ ಒಂದಿದೆಯಲ್ಲ ಇದು ಓಂ ನಮೋ ಚಾಮುಂಡಾಯೇ ಇಚ್ಛೆ.
ಚಾಮುಂಡಾಯಿ ವಿಚ್ಚೆ ಅಂದರೆ ವಿಚ್ಚೆ ವಿಚ್ಚೆ ಅಂದರೆ ಎಲ್ಲ ಅಮ್ಮನವ್ರ ವಿಚ್ಚೆ ಅಂತ, ಅಮ್ಮನವ್ರ ಆಶೀರ್ವಾದ ಅದು.
ಹಾಂ, ಇಚ್ಛೆ. ಓಕೆ ಓಕೆ.
ಚಾಮುಂಡೈ ಓಂ ಓಂ ನಮೋ ಚಾಮುಂಡೈ ವಿಚ್ಚೆ ಅಂತಂದರೆ ಎಲ್ಲ ತಾಯಿನೇ ತಗೊಂಡಿರ್ತದೆ ಅದು. ಅಂದರೆ ಇವಾಗ ಯಾವುದೇ ಒಂದು ಸಮಸ್ಯೆಗಳಿದ್ದಾಗ ನಾವೇನು ಹೇಳ್ತೀವಿ, ಎಲ್ಲ ಅಮ್ಮನಿಚ್ಛೆ ಅಂತ ಹೇಳ್ತೀವಲ್ಲ.
ಹ್ಞೂ ಹ್ಞೂ. ಹಾಂ,
ಆ ಬಂದವ್ರ ಸಮಸ್ಯೆಗಳೆಲ್ಲ ಅಮ್ಮನ ನೋಡ್ಕೊತ ಇರ್ತದೆ.
ಆ ಥರ. ಹ್ಞೂ
ಯಾರ್ಯಾರಿಗೆ ಏನೇನು ಒಳ್ಳೇದು ಮಾಡಬೇಕು, ಹೆಂಗೆ ಹೆಂಗೆ ಅವ್ರವ್ರ ಕಷ್ಟಗಳು ಯಾವ ರೀತಿ ಪರಿಹಾರ ಮಾಡಬೇಕು, ಬಂದವ್ರಿಗೆ ಯಾವ ರೀತಿ ಅವರು ಇವಾಗ ಅಂದರೆ ಅವರು ದುಃಖದಲ್ಲಿ ಬಂದಿರ್ತಾರೆ, ಅವ್ರಿಗೆ ಸ್ವಲ್ಪ ಕಷ್ಟದಲ್ಲಿ ಬಂದಿರ್ತಾರೆ, ಮನನೊಂದವ್ರು ಬಂದಿರ್ತಾರೆ, ಅವ್ರಿಗೆಲ್ಲ ಒಂದು ನಗು ಮುಖ ಕೊಟ್ಟು ತಾಯಿ ಆಶೀರ್ವಾದ ಮಾಡಿ ಕಳಿಸ್ಬೇಕಲ್ಲ.
ಹ್ಞೂ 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 ಹ್ಞೂ. ಹೌದು.
ಅದೇ ಥರ ಅದಕ್ಕೆ ಓಂ ನಮೋ ಚಾಮುಂಡ ವಿಚ್ಚೆ ಅಂದರೆ ಎಲ್ಲ ಅಮ್ಮನವ್ರ ಇಚ್ಛೆ ಅಂತ. ನಮ್ಮದೇನಿರಲ್ಲ, ಇಲ್ಲಿ ನಾವು ಬರೀ ಸಾರಥಿ ಅಷ್ಟೇ, ಇಲ್ಲಿ ಓಡಿಸ್ಬೇಕು ಗಾಡಿನ, ಅಲ್ಲಿ ಎಲ್ಲ ಉಳಿದಿದ್ದು ಅಮ್ಮನವರು ಏನು ಮಾಡಬೇಕು ಎಲ್ಲ ಅವ್ರು ಮಾಡ್ತಾ ಇರ್ತಾರೆ ಇಲ್ಲಿ.
ಹ್ಞೂ. ಓಕೆ ಓಕೆ.
ಆದ್ದರಿಂದ ಅದು ಪುರಾಣ ಪ್ರಸಿದ್ಧ ಅಂತೇಳಿ ಆ ಕಾಲದಲ್ಲಿ ಇದು ಉಲ್ಲೇಖ ಆಗಿ ನಮ್ಮ ತಾತನವ್ರಿಗೆ ಹೇಳಿ ಕಾಟೇರಮ್ಮ ನಮ್ಮ ತಾತನ ಜೊತೇಲಿ ಮಾತಾಡ್ತಾ ಇತ್ತಂತೆ ಅದು.
ಹ್ಞೂ. ಹೌದಾ?
ಹ್ಞೂ
ನಿಮ್ಮ ತಾತ ಅವ್ರ ಪರಿಚಯನೇ ಮಾಡಿಲ್ಲ ನಾನು.
ಹಾಂ.
ಒಂದ್ಸರಿ ಅಂದ್ಕೊಂಡಿದ್ವಿ ಮಾಡಿಸ್ಬೇಕು ಅಂತ, ಬಟ್ ಅವರು ತೀರೋಗಿದ್ದಾರೆ.
ಇಲ್ಲ, ನಮ್ಮ ತಾತವರು ತೀರೋಗವ್ರಿ, ತೀರೋಗಿ.
ಬಟ್ ಅವರದ್ದು ವಿಚಾರನ ಒಂದ್ಸರಿ ಮಾತಾಡಬೇಕಂತ ಅಂದ್ಕೊಂಡಿದ್ವಿ, ಆಗಿಲ್ಲ.
ಹೌದೌದು,
ಮತ್ತು ಯಾವಾಗನ ಒಂದು ದಿವಸ ಅವರದ್ದು ವಿಶೇಷವಾಗಿ ಒಂದು ಪೂಜೆ, ಒಂದು ವಿಡಿಯೋ ಮಾಡೋಣ.
ಮಾತಾಡ್ಸ್ತಾನ, ಮಾಡೋಣ.
ಅವರು ಏನೆಲ್ಲ ಸಾಧನೆ ಮಾಡಿದರು ಮತ್ತು ಯಾವ ಥರ ಅಲ್ಲಿಂದ ನಿಮಗೆ ಈ ಫೀಲ್ಡಿಗೆ ನೀವು ಬಂದ್ರಿ, ಸೊ ಇದ್ರ ಬಗ್ಗೆ ಒಂದು ಮಾತು.
ಹೌದೌದು. ಅಲ್ಲ, ನಾವು ಫೀಲ್ಡಿಗೆ ಬಂದಿದ್ದಲ್ಲ ಸರ್ ಇದು, ಅದು ಎಳ್ಕೊಂಬಂದಿರೋದು ಇದು.
ಹ್ಞೂ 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 ಹ್ಞೂ.
ನಮ್ಮ ತಾಯಿಯವರು ನಮ್ಮ ತಾತನ ಜೊತೆಗೆ ಬಿಡ್ತಾ ಇರಲ್ಲ.
ಹಾಂ
ಏ ಹೋಗಪ್ಪ, ನೀನು ಯಾವಾಗ ಬ್ಯಾಗ್ಗಳು ಎತ್ಕೊಂಡು ಹೋಗ್ತಾನೆ ಇರ್ತೀಯ, ನೀನು ಓದೋ ಹುಡುಗರು, ನೀನು ಸುಮ್ಮನೆ ಎತ್ಕೊಂಡು ಈ ಹುಡುಗರನ್ನೆಲ್ಲ ನಿನ್ನ ಮಂತ್ರಗಳು ಹಾಕ್ಕೊಂಡು ಕೂತ್ಕೊಂಡಿದ್ರಿ, ಓದಬೇಕಲ್ಲ, ಓದಬೇಕಾ ಆಗಲ್ಲ ಅಂತ ಹೇಳ್ಬಿಟ್ಟು ಲಾಸ್ಟ್ಗೆ ಏನು ಮಾಡಿದ್ರು, ನಾವು ಸರ್ ನೀವು ನಂಬ್ತಿರೋ ಬಿಡ್ತೀರೋ, ನಮಗಿನ್ನೂ 5-6 ವರ್ಷ ಹುಡುಗರು, ಈಗ ನಮ್ಮ ತಾತವ್ರಿಗೆ ಏನೋ ಹುಷಾರಿಲ್ಲ ಅಂತ ಮಲಗಿಬಿಟ್ರೆ ಯಾರನ್ನ ಹುಷಾರಿಲ್ದಿರ ಎತ್ಕೊಂಬರೋರಲ್ಲ, ಅವ್ರು ನಮ್ಮ ತಾತವ್ರು ಮಲ್ಕೊಂಡೇ ಇರೋರು.
ಹಾಂ ಹಾಂ. ಹ್ಞೂ ಹ್ಞೂ. ಹೌದು ಹೌದು. ಹ್ಞೂ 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 ಹ್ಞೂ.
ಅವ್ರು ನಮ್ಮ ತಾತವರು ಮಂತ್ರ ಹೇಳ್ಕೊಡೋರು ನಮಗೆ. ನಾನೊಂದು ಈ ಬತ್ತಿ ಎತ್ಕೊಂಡೇವಿ, ನಮ್ಮ ತಾತನ ಹೇಳ್ದಂಗೆ ನಾವು ಹೇಳ್ಕೊಂಡು ಹೇಳ್ಕೊಂಡು ಇಷ್ಟಿಷ್ಟು ಸರಿ ಹಾಕು ಅಂತ ಹೇಳೋರು.
ಓಕೆ. ಹಾಂ ಹಾಂ.
ಅವ್ರು ಹೇಳ್ದಂಗೆ ನಾವು ಹೇಳಿರಿ.
ಹ್ಞೂ ಹ್ಞೂ.
ನಮ್ಗೇನಂತಂದರೆ ಅವ್ರೊಂದು 10 ಪೈಸೆ, ಅವಾಗ 5 ಪೈಸೆ 10 ಪೈಸೆ ಇತ್ತಲ್ಲ, ಆ 5 ಪೈಸೆ 10 ಪೈಸೆ ಕೊಟ್ಟರೆ ಸಾಕು ನಮ್ಗೆ.
ಚಿಕ್ಕದಾಗಿ. <laughs>
ನಿಂಬೆ ಹುಳಿ ಅಪಾಯಿಂಟ್ಮೆಂಟ್ ಬರುತ್ತೆ ನೋಡಿ ಆಗ.
ಓಕೆ, ಅಂದರೆ ಅವ್ರ ಜೊತೆ ಸಣ್ಣ ಏಜಲ್ಲೇ ಸೇರಿಕೊಂಡು ವಿದ್ಯೆಗಳನ್ನ ಒಂದೊಂದಾಗಿ ಕಲ್ತ್ಕೊಂಡು ಇದ್ದೀರಾ.
ಹೌದೌದು, ಕಲ್ತಿದ್ದು.
ಹ್ಞೂ
ಅವ್ರು ಹೇಳ್ಕೊಟ್ಟ ಮೇಲೆ ಮಂತ್ರ ಹಾಕಿ ಅವರು ಹತ್ತತ್ರ ಮಾರನೇ ದಿನವೇ ಬಂದು ಹೇಳೋರು, ತಾತ ಮಂಕಿ ಮಂಚಿದೈಪಯಿಂದಿ ಅಂತ ಹೇಳೋರು, ಒಳ್ಳೇದಾಗೈತೆ ಅಂತೇಳಿ ನಮ್ಮ ತಾತನ ಹತ್ರ ಎಲ್ಲ ಜಾಸ್ತಿ ತೆಲುಗೆ ಮಾತಾಡ್ತಾ ಇದ್ದವರು.
ಹ್ಞೂ ಹ್ಞೂ ಹ್ಞೂ. ಒಳ್ಳೇದಾಗೈತೆ. ಹಾಂ ಹಾಂ. ಓಕೆ ಓಕೆ.
ಹಂಗೆ ಹೇಳೋರು ಅವರು, ನೋಡಪ್ಪ ಆಪೇ ನಿನ್ನ ಏನೋ ಒಂದು ದೈವ ಅದೇಲೆ, ನೀನು ಮಾಡ ಮಾಡ, ನಿನ್ನ ನಂದು ವಿದ್ಯೆ ಹೋಗ್ಬಿಡ್ತದೆ ಹೋಗ್ಬಿಡ್ತದೆ ಅಂತೇಳಿ ನಮ್ಮ ತಾತವರು ಸುಮಾರು ಇದು ಮಾಡಿದ್ರು.
ಹ್ಞೂ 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 <laughs> ಹ್ಞೂ
ನಮ್ಮ ತಾಯಿಯವರು ಹತ್ರಕ್ಕೆ ಬಿಡ್ತಾಯಿರಲ್ಲ.
ಹ್ಞೂ.
ಅದು ಆಮೇಲೆ ಲಾಸ್ಟಿಗೆ ನೋಡಿ ಅದು ನಮ್ಗೆ ಅದು ಈ ಓದೋದು ಅವೆಲ್ಲ ಹೋಗಿ ಮತ್ತೆ ನೀಟಾಗಿ ಎಳ್ಕೊಂಬಂದು ಇಲ್ಲೇ ಕುತ್ತರ್ಸ್ಕೊಂಥದ್ದು.
ಸೊ ಇಲ್ಲಿ ನಿಂತುಬಿಟ್ರಿ.
ಅವ್ರು ಹೇಳಿದ್ರಲ್ಲ, ಕಾಟೇರಮ್ಮ ನಾನು ಕಾಳಿಯಾಗಿ ದರ್ಶನ ಕೊಡ್ತೀನಿ, ಚಾಮುಂಡಿಯಾಗಿ ನಾನು ನಿಂತು ಪ್ರತಿಯೊಬ್ಬರಿಗೂ ಬಂದವ್ರಿಗೆ ವರದಹಸ್ತ ಅಭಯಹಸ್ತ ಕೊಟ್ಟು ನಾನು ನಿಲ್ತೀನಿ ಅಂತ ಏನು ಹೇಳಿತ್ತಲ್ಲ, ಸೇಮ್ ಅದೇ ಥರನೇ ನನಗೆ ಕಾಳಿ ಬಂದು ದರ್ಶನ ಕೊಟ್ಟಿದ್ದು ಕನಸಲ್ಲಿ.
ಹಾಂ.
ಅಮ್ಮ ಇಂಥ ದಿನ ಹಿಂಗಿಂಗೆ ಅಂತೇಳಿ ಬಂದು ರಿಯಲ್ ಬಂದು ಮಾತು ಕೊಟ್ಟು ಭಾಷೆ ಕೊಟ್ಟು ಆವಾಗ ಅಮ್ಮ ಚಾಮುಂಡಿಯಾಗಿ ಇಲ್ಲಿ ನಿಂತಿದ್ದಿದ್ದು. ಇದು ಪುರಾಣ ಪ್ರಸಿದ್ಧ.
ಈಗ ಮೊದಲಿಂದ ಇಲ್ಲಿ ತಾಯಿ ಸಂಚಾರ ಐತೆ, ತಾಯಿ ನಿಲ್ಸಿದ್ದಾರೆ, ದರ್ಶನ ಕೊಟ್ಟಿದ್ದಾರೆ, ನಿಮ್ಮ ಜೊತೆ ಕೆಲಸ ಮಾಡ್ತಾ ಇದ್ದಾರೆ. ಬಟ್ ನೀವು ವಿಗ್ರಹನ ಮಾಡಿರಲಿಲ್ಲ.
ಹೌದೌದು.
ಅಲ್ಲಿ ಒಂದು ಚಿಕ್ಕದೊಂದು ಕಂಚಿಂದು ಹಿತ್ತಾಳೆ ಕಂಚಿಂದು ಏನೋ ಒಂದು ಮೂರ್ತಿ ಇಟ್ಟಿದ್ದೀರಾ ಒಳಗಡೆ, ಚಿಕ್ಕದು ಹಳೆಯ ದೇವಸ್ಥಾನದಲ್ಲಿ. ಬಟ್ ಈಗ ಮೂರ್ತಿನ ನೀವೇನೇ ಮಾಡ್ತಾ ಇರೋದು.
ಹೌದೌದು.
ತಾತವರು ಮಾಡಿರಲಿಲ್ಲ.
ಅವರು ತಾತವರು ಏನು ಮಾಡಿರಲಿಲ್ಲ. ಅದು ಏನಿತ್ತಲ್ಲ ಅವ್ರು ಅದಕ್ಕೆ ಕಂಟಿನ್ಯೂ ಮಾಡ್ಕೊಂತ ಹೋದರು. ಅದು ಕಾಟೇರಮ್ಮ ಬಂದು ನಮ್ಮ ತಾತನವ್ರಿಗೆ ದರ್ಶನ ಕೊಟ್ಟಾಗ ಮಾಮೂಲಿ ಹಿಂಗೆ ನಡ್ಕೊಂಬರ್ತಾ ಇದ್ದಾಗ ಕಾಣಿಸಿದ್ದಂತೆ. ಯಾಕಂದರೆ ಕಾಟೇರಮ್ಮನ ಅಂತಂದರೆ ಒಂದು ಭಯಂಕರ. ಆವಾಗ ನಮ್ಮ ತಾತವರು ಹಿಂದಕ್ಕೆ ಭಯ ಬಿಡೋರಂತೆ. ಅವ್ರು ಏನೋ ಒಂದು ಮಂತ್ರ ಹಾಕೋಣಕ್ಕೆ ಹೋದರೆ, ನೀನೇನು ಮಂತ್ರ ಹಾಕ್ಬೇಡ, ನಾನು ನಿನ್ನೇನು ಮಾಡಲ್ಲ, ನಿನ್ನಿಂದ ಒಂದು ಸಾರಥಿ ಬರ್ತಾನೆ, ಅವನಿಗೂ ಅದು ಒಂದು ಲೋಕ ಕಲ್ಯಾಣಕ್ಕೋಸ್ಕರ ಒಂದು ಇದು ಆಗಬೇಕಿದು ಒಂದು ಕ್ಷೇತ್ರ ಆಗ್ತದೆ ಅಂತೇಳಿ ಆವಾಗ ಮಾತು ಸಂಭಾಷಣೆ ಮಾಡಿರೋದು ನಮ್ಮ ತಾತವರು. ಕಾಟೇರಮ್ಮ 5 ನಿಮಿಷ ಮಾಡಿದ್ರಂತೆ ಸಂಭಾಷಣೆ. ಹಾಂ, ನಮ್ಮ ತಾತವರು ಅಂದರೆ ನಡ್ಕೊಂಡು ಸ್ವಲ್ಪ ಅಲ್ಲಿ ಬರ್ಬೇಕಾದಾಗೇನೋ ಅಮ್ಮನವ್ರು ಇಲ್ಲಿ ಇದು ಮಾಡ್ಕೊಂಡು ಮಾತಾಡ್ಸ್ಕೊಂಡು ಬಂದು ಹಿಂಗಿಂಗೆ ಆಗ್ತದೆ, ಹಿಂಗೆ ಹಿಂದಕ್ಕೆ ತಿರುಗಿ ನೋಡಬೇಡ, ನೀನು ಸೈಲೆಂಟಾಗಿ ನಡ್ಕೊಂಡು ಹೋಗ್ತಾಯಿರು, ನಾನು ಕೇಳೋ ಪ್ರಶ್ನೆಗೆ ಅಷ್ಟೇ ನೀನು ಉತ್ತರ ಕೊಡು, ನೀನೇನೋ ನಾವು ಕೇಳಂಗಿದ್ರೆ ಹಿಂದಕ್ಕೆ ತಿರುಗಿ ನೋಡೋಂಗಿಲ್ಲ, ಹಂಗೆ ಮಾತಾಡು ಅಂತೇಳಿ ಆ ಅಮ್ಮವರು 5 ನಿಮಿಷ ಕಾಟೇರಮ್ಮ ತಾಯಿ ಮಾತಾಡ್ಕೊಂಡು ಇದು ಮಾಡ್ಕೊಂಡು ಹೋಗಿದ್ದು. ಅದಾದ ಮೇಲೆ ಇದೆಲ್ಲ ಒಂದು ಆ ಟೈಮ್ಗೆ ನಾವು ಬಂದು ಇದು ಮಾಡ್ಕೊಂಡು ಅಲ್ಲಿಂದ ಅದನ್ನು ಹೇಳಿದ್ರಲ್ಲ, ಅದು ಯಾವ ಟೈಮ್ಗೆ ಸೂಕ್ತವಾದ ಸಮಯಕ್ಕೆ ಸೂಕ್ತವಾದ ನಾನು ಆ ಟೈಮ್ಗೆ ನಾನು ಬರ್ಸ್ಕೊಂತೀನಿ, ಆ ಟೈಮ್ಗೆ ಒಬ್ಬ ಸಾರಥಿನ ತಯಾರು ಮಾಡ್ಕೊಂತೀನಿ ಅಂತ ಅಮ್ಮ ಹೇಳಿತ್ತಲ್ಲ, ಅದು ನಮ್ಮನ್ನು ಎಳ್ಕೊಂಡಿದ್ದು ಇಲ್ಲಿಗೆ.
ಸೊ ಇವಾಗ ಇದೆಲ್ಲ ಮಾಡ್ತಾ ಇದ್ದೀರಾ,
ಇದೆಲ್ಲ ತಾಯಿ ಆಶೀರ್ವಾದದಿಂದ
ಆಗಿರೋ ಇದೆಲ್ಲ ಸ್ವಲ್ಪ ಡೆವಲಪ್ ಮಾಡಿ ಈಗ ಮೂರ್ತಿನ ರೆಡಿಯಾಗಿ ಈಗ ಪ್ರತಿಷ್ಠಾಪನೆಗೆ ಪ್ಲಾನ್ ಮಾಡ್ತಾ.
ಹೌದು. ಹೌದು. ಆಮೇಲೆ ಅದು ಸುಮಾರು ವರ್ಷಗಳಿಂದನೇ ಏನಾಗಿತ್ತು ಅಂತಂದರೆ ಮೂರ್ತಿ ಮಾಡಿಸ್ಬೇಕು ಅಂದ್ಬಿಟ್ಟು ನಾವು ತುಂಬ ಟ್ರೈ ಮಾಡಿದ್ವಿ. ಇದು ಇವತ್ತು ನಿನ್ನಿಂದ ಮೊನ್ನಿಂದಲ್ಲ, ಇದು ಸುಮಾರು ಒಂದು 10 ವರ್ಷಗಳಿಂದ ಇದು ಮೂರ್ತಿ ಮಾಡಬೇಕು ಮಾಡಬೇಕು ಅಂದಿದ್ದು. ಅಂದರೆ ಯಾವ ರೀತಿ ಮಾಡಬೇಕು ಏನು ಅನ್ನೋದು ನಮ್ಮ ಮನಸ್ಸಿಚ್ಛಂತೆ ಹೋಗ್ತಾ ಇದ್ದಿದ್ದು ನಾವು. ಅದು ಆ ತಾಯಿ ಇಚ್ಛೆಯಂತೆ ಆಗ್ಬೇಕಲ್ಲ ಮೂರ್ತಿ.
ಹೌದು.
ಅದಕ್ಕೋಸ್ಕರನೇ ಅವ್ರ ಇಚ್ಛೆಯಂತೆ ಲಾಸ್ಟ್ಗೆ ನೋಡಿ ಅವ್ರದ್ದೇ ರಿಸಲ್ಟ್ ಆಗಿದ್ದು, ನಮ್ದಾಗಿಲ್ಲ ಇಲ್ಲಿ.
ಎರಡು ಫೇಲ್ಯೂರ್ ಬೇರೆ ಕಡೆ ಮಾಡಿ
ಅಲ್ಲ ಮಾಡಿ ವೇಸ್ಟ್ ಸರ್. ವಿಗ್ರಹನೇ ಬಿಟ್ಟು ಬಿಟ್ಟಿದ್ದೀನಿ ಅಲ್ಲಿ, ಎಲ್ಲ ತಯಾರಾಯಿತು, ನಿಮಗೂ ತೋರಿಸ್ತೀವಲ್ಲ ಸರ್, ಹಿಂಗೆ ಹಿಂಗೆ ಎತ್ಕೊಂಬರೋಣ ಅನ್ನೋಷ್ಟೊತ್ತಿಗೆ ಮತ್ತೆ ಅದು ಯಾಕೋ ಸರೋಗಿಲ್ಲ, ಮತ್ತೆ ಬಿಟ್ವಿ. ಮತ್ತೆ ಇಲ್ಲಿಂದ ಆಗಲ್ಲ ಅಂದ್ಬಿಟ್ಟು ಕನ್ಯಾಕುಮಾರಿ, ಇಲ್ಲಿಂದ 750 ಕಿಲೋಮೀಟ್ರ್ ಲಾಸ್ಟು ನಮ್ಮ ಇದೇ ಲಾಸ್ಟು. ಕನ್ಯಾಕುಮಾರಿಗೆ ಹೋಗಿ ಅಲ್ಲಿ ತುಂಬ ಶ್ರಮ ಎಫರ್ಟ್ ಹಾಕಿ ಅಲ್ಲಿ ಮಾಡಿಸ್ತೀವಿ, ಅಲ್ಲಿನೂ ಹೋಯ್ತು ವಿಗ್ರಹ, ಅದು ಆಗಿಲ್ಲ. ಮತ್ತೆ ನಮಗೆ ಬೇಜಾರಾದಾಗ ಆವಾಗೆಲ್ಲ ಹಿಂಗೆ ಆಗಬೇಕು, ನನಗೆ ನೀವು ಹೋಗಬೇಕು, ಅವರೇ ಕರಿಬೇಕು, ಗಂಡ ಹೆಂಡತಿ ಶಿವ ಪಾರ್ವತಿ ಥರ ಕರಿಬೇಕು, ಆವಾಗ ಅದು ವಿಗ್ರಹ ಬರೋದು ಅಂತೇಳಿ.
ಹ್ಞೂ ಹ್ಞೂ
ಆವಾಗ ಅವರು ಮೂರ್ತಿ ಯಾವ ರೀತಿ ತಯಾರಾಗಬೇಕೇನೋ ಅಂತೇಳಿ ಅಮ್ಮ ಅನ್ಕೊಂಡಂಗೆ ಆ ಮೂರ್ತಿ ತಯಾರಾಯಿತು. ಅವರೇ ಕರೆದು ಆ ಶಿಲೆಗೆ ಆ ಮೂರ್ತಿಗೆ ಯಾವ್ಯಾವ ರೀತಿ ಪೂಜೆಗಳಾಗಬೇಕು, ಶಿಲೆ ಹಾಕ್ಕಿಂತ ಮುಂಚೆಗೆ ಕಲ್ಲಕ್ಕೆ ಯಾವ ರೀತಿ ಪೂಜೆ ಆಗಬೇಕು, ಶಾಸ್ತ್ರಬದ್ಧವಾಗಿ ಏನಾಗಬೇಕು ಅದೆಲ್ಲ ಆಗಿ ಮತ್ತೆ ಆ ಶಿಲೆನ ಮತ್ತೆ ಶಾಂತಿ ಮಾಡಿ, ಯಾಕಂದರೆ ಕಲ್ಲೆಲ್ಲ ತುಳಿದು ಇದಾಗಿರ್ತದಲ್ಲ, ಆ ಮೂರ್ತಿ ನೀಟಾಗಿ ಒಂದು ಸ್ವಚ್ಛ ಆಗಿ ಕ್ಲಿಯರ್ ಆಗಿ ಅದಾದ ಮೇಲೆ ಅಲ್ಲಿ ತಯಾರಾಗಿದ್ದದು.
ಹ್ಞೂ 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 ಹೌದು. ಹ್ಞೂ.
ಸುಮ್ಮನೆ ಹಂಗೆ ಆಗಿಲ್ಲ ಇದು.
ಸೊ ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ಥರ ಅದು ಶಿಲೆ ಒಂದು ಶುರು ಆಯಿತು, ಪೂಜೆ ಆಯಿತು, ಮತ್ತು ಯಾವ ಥರ ಕೆತ್ತನೆ ಆಯಿತು, ಅಪ್ ಟು ಇಲ್ಲಿ ಗಂಟ ಬರೋವರೆಗೂ ಏನೆಲ್ಲ ಒಂದು ಪ್ರೋಸೆಸ್ ಆಯಿತು ಅನ್ನೋದನ್ನು ಒಂದು ವಿಡಿಯೋ, ಅದಕ್ಕೆ ಅಂತ ಒಂದು ಸ್ಪೆಷಲ್ ವಿಡಿಯೋ ನೆಕ್ಸ್ಟ್ ಮಾತಾಡೋಣ.
ಹೌದೌದು, ಮಾಡ್ತೀನಿ.
ಸೊ ಇದು ಒಂದು ಜಾಗದ್ದು, ಇಲ್ಲಿರೋ ಶಕ್ತಿದು, ಮತ್ತು ಈ ಕಂಪ್ಲೀಟ್ ದೇವಸ್ಥಾನದ್ದೊಂದು ಏನೋ ಪುರಾಣ ಪ್ರಸಿದ್ಧ rundamalini ಚಾಮುಂಡೇಶ್ವರಿ ತಾಯಿದು ಮಾತಾಡಿದ್ದೀರಾ.
ಹೌದು ಹೌದೌದು
ಸೊ ತಾತ ಅವ್ರದ್ದು ನೆಕ್ಸ್ಟ್ ಒಂದು ಟೈಮ್ ಸಿಕ್ಕಿದಾಗ ಅವ್ರದ್ದೇ ಒಂದು ಸ್ಪೆಷಲ್ ವಿಡಿಯೋ ಮಾತಾಡೋಣ, ಅವರು ಯಾವ ಥರ ಸಾಧನೆ ಮಾಡಿದರು, ಏನೆಲ್ಲ ಇತ್ತು ಅಂತ.
ಹೌದೌದು. ಆಮೇಲೆ ಇಲ್ಲಿ ಆಂಜನೇಯನು ನಾನೇನು ಮಾಡಿದೆ, ಅಲ್ಲೊಂದು ಫೋಟೋ ಇಟ್ಟಿದ್ದೀನಿ ನಮ್ಮ ದೇವಸ್ಥಾನದಲ್ಲಿ ಐತೆ ಪಂಚಮುಖಿದು.
ಹ್ಞೂ ಹ್ಞೂ ಹ್ಞೂ
ಅದು 6 ತಿಂಗಳು ತೆಗೆದು ಇಟ್ಬಿಟ್ಟಿದ್ದೆ ನಾನು.
ಹಾಂ
ನೀನು ಏನು ಬೇಡ ಹೋಗು ಇಲ್ಲಿ ಸಾಕು ಯಮ್ಮನೆ ಅಂತೇಳಿ.
ಹ್ಞೂ
ಲಾಸ್ಟಿಗೆ ನೋಡಿ ಅದನ್ನು ನಾನು ಎತ್ಕೊಂಡೋಗಿ ಆಚೆಗಡೆ ಹಾಕ್ಬೇಕು ಹಾಕ್ಬೇಕು ಅಂದ್ಕೊಂಡೇ ಇದ್ದೀನಿ, ಹೋಗಿಲ್ಲ ಅದು.
ಹ್ಞೂ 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 ಹ್ಞೂ
ಅದು 6 ತಿಂಗಳಾಯ್ತಲ್ಲ, ಹೇಳಿದ್ರಲ್ಲ ಅದು ನಾವು ಇಲ್ಲಿ 5 ದೇವತೆಗಳು ಸಂಚಾರ ಅಂತೇಳಿ. ಲಾಸ್ಟಿಗೆ ಆಯಪ್ಪನೂ ಬಂದು ಅಲ್ಲಿ ಕೂತ್ಕೊಂಡು ಅಲ್ಲಿ ಬಂದು ಮತ್ತೆ ಪೂಜೆ ಸ್ಟಾರ್ಟ್ ಆಗಿದ್ದದು.
ಹೌದು. ಹ್ಞೂ ಹ್ಞೂ
6 ತಿಂಗಳು ನಾನು ಆ ಫೋಟೋಕ್ಕೆ ಪೂಜೆ ಮಾಡಿರಲಿಲ್ಲ, ತೆಗೆದು ಬಿಟ್ಬಿಟ್ಟಿದ್ದೆ ನಾನು.
ಹೌದಾ? ಓಕೆ.
ಆದ್ರೆ ನೋಡ್ರಿ ಇವತ್ತು ಎತ್ಕೊಂಡೋಗಿ ಆಚೆಗೆ ಇಡೋಣ ನಾಳೆಗೆ ಇಡೋಣ ಅಂದ್ಬಿಟ್ಟು 6 ತಿಂಗಳು ಬಂತು.
ಹ್ಞೂ
ಲಾಸ್ಟಿಗೆ ಆಂಜನೇಯನು ಎತ್ಕೊಂಡೋಗಿ ಅಮ್ಮನ ಮುಖಾಂತರವಾಗಿ ಆ ಅಪ್ಪನ ಕನ್ಸಕ್ಕೆ ಬಂದು ನನ್ನೇ ಎತ್ಕೊಂಡೋಗಿ ನೀನು ಇದು ಮಾಡ್ಬೇಕಂತಿದ್ಯಾ ನೀನು ಅಂದ್ಬಿಟ್ಟು, ಆವಾಗ ಲಾಸ್ಟಿಗೆ ಇಲ್ಲ ನಾನು ಅಮ್ಮವರು ಇಲ್ಲ ಬೇಕೇ ಬೇಕು ಆಂಜನೇಯ ಅಂತೇಳಿ ಅವ್ರ ಮುಖಾಂತರವಾಗಿ ಕನಸು ಮುಖಾಂತರವಾಗಿ ಬಂದಾದಮೇಲೆ ಲಾಸ್ಟ್ ತಪ್ಪಾಯಿತು ಅಂತೇಳಿ ಕ್ಷಮೆ ಕೇಳಿ ಮತ್ತೆ ಅಲ್ಲಿ ಇಟ್ಟಿದ್ದೀವಿ ನೋಡ್ರಿ ಅದು.
ಹ್ಞೂ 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 ಹ್ಞೂ. ಸೊ ಇಲ್ಲಿ ಎಲ್ಲ ದೈವಗಳು ಇದ್ದಾವೆ.
ಹೌದೌದು.
ಸೊ ಅದು ಪೂಜೆಗಳಿರಲಿಲ್ಲ, ಈಗೆಲ್ಲ ಒಂದೊಂದಾಗಿ ಮಾಡ್ತಾ ಹೋಗ್ತಾ ಇದ್ದೀರಾ. ಒಂದೊಂದು ದೈವ ನಿಮಗೆ ಬಲ ತುಂಬ್ತಾ ಇದೆ.
ಹಾಂ ಹೌದು ಸರಿ. ಅಂದರೆ ಇಲ್ಲಿ ಅಮ್ಮನವರು ಹೆಂಗೆ ಅಂತಂದರೆ, ಈಗ ನಿನಗೆ ಯಾರು ಬೇಕು, ಈಗ ಅಮ್ಮನಿಗೆ ಯಾರು ಬೇಕು, ಅವ್ರದ್ದು ಕ್ಷೇತ್ರ ಪಾಲಕರು ಬೇಕೇ ಬೇಕಲ್ಲ.
ಹ್ಞೂ
ಒಬ್ಬರ ಕೈಯಲ್ಲಿ ಏನೂ ಕೆಲಸ ಮಾಡೋಕ್ಕಾಗಲ್ಲ.
ಹೌದು ಹೌದು.
ಈಗ ಯಾಕೆ ಅಂತ ಯಜಮಾನಪ್ಪನ ಇದ್ದರೆ ಆಗಲ್ಲ, ಯಜಮಾನಮ್ಮನ ಇದ್ದರೆ ಆಗಲ್ಲ, ಮನೆ ಒಳಗಡೆ ಮಕ್ಕಳು ಅವರು ಇವರು ಎಲ್ಲ ಇದ್ದಾಗ ಒಂದು ಕೆಲಸ ಆಗುತ್ತೆ.
ಹ್ಞೂ
ಇದೇ ಥರನೇ ಒಂದು ತಾಯಿ ಅನುಕರಣೆಯಿಂದ, ತಾಯಿ ಅನುಗ್ರಹದಿಂದ ಎಲ್ಲ ಅವರ ತಾಯಿಗೆ ಯಾರ್ಯಾರು ಬೇಕೋ ಅವರನ್ನೆಲ್ಲ ಇಲ್ಲಿ ಕರೆಸ್ಕೊಂಡು ಬಂದವರು ಭಕ್ತಾದಿಗಳಿಗೆ ಪ್ರತಿಯೊಬ್ಬರು ಅವರು ಅದು ಕಷ್ಟದಲ್ಲಿ ಅದೇ ಅವರೇನು ಹತ್ಕೊಂಡು ಬರ್ತಾರೆ, ಕಷ್ಟದಂಗ ಬರ್ತಾರೆ.
ಹ್ಞೂ.
ಇಲ್ಲಿ ಹೋಗ್ಬೇಕಾದ್ರೆ ನೆಮ್ಮದಿಯಾಗಿ ನಗುನಗುತ್ತಾ ನಗುಮುಖದಲ್ಲಿ ಹೋಗಲಿ ಅಂತೇಳಿ ಅಮ್ಮ ಆಶೀರ್ವಾದ ಮಾಡಿ ನಿಂತಿರೋದು.
ಸೊ ಒಳ್ಳೆಯದಾಗಲಿ. ಇಲ್ಲಿ ಬರೋ ಎಲ್ಲ ಭಕ್ತರಿಗೂ ಶ್ರಮ ಕಷ್ಟಪಟ್ಟು ಏನೋ ಸಮಸ್ಯೆಗಳಿಂದ ಬಂದಿರ್ತಾರೆ. ಸೊ ಅವರಿಗೆಲ್ಲ ತಾಯಿ ಆಶೀರ್ವಾದ ಮಾಡಿ ಒಳ್ಳೇದು ಮಾಡಲಿ ನಿಮ್ಮ ಮುಖಾಂತರ. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳು ಮಾತಾಡೋಣ.
ನಮಸ್ಕಾರ.
ನಮಸ್ಕಾರ.